ಚುನಾವಣೆಯಲ್ಲಿ ಆಯಿತು ದುಡ್ಡು ತಗೊಂಡ್ರು, ಹೋರಾಟದಲ್ಲಿ ದುಡ್ಡು ತಗೊಂಡ್ರು. ಕೊಟ್ಟವನು ಯಾರಪ್ಪ, ಯಾವನು ಹೋಗಿ ಇಸ್ಕೊಂಡ, ಒಂದೇ ಒಂದು ಮಾಹಿತಿ ಕೊಡಿ, ಒಂದು ಸಣ್ಣ ಮಾಹಿತಿ ಕೊಡಿ ನೀವು. ಅಥವಾ ಅವನ ನಂಬರ್ ಆದರೂ ಇರ್ತದ,
ಖಂಡಿತ ಇರ್ಬೋದು, ಖಂಡಿತ ಖಂಡಿತ ಇರುತ್ತೆ.
ಕಾನ್ಫರೆನ್ಸ್ ಹಾಕಿ ಕರೆಸಿ ಅವನ್ನ, ಯಾವನ್ನ ಅವನು ಲೋಫರ್ ಕೊಟ್ಟವನು ದುಡ್ಡು, ಅವನು ಕೊಟ್ಟ ಇವನು ಕೊಟ್ಟ ದುಡ್ಡು ಕರೆಸಿ ಇಲ್ಲಿ.
ಓಕೆ,
ಸುಖ ಸುಮ್ಮನೆ ಇವು ಬರೀ ರಾಂಗ್ ಪ್ರಪೋಗಂಡ. ಇವರಿಗೆ ಬೇಕಾದಂತಹ ಮಾಧ್ಯಮಗಳನ್ನು ಇಟ್ಕೊಂಡು ಇವ್ರಿಗೆ ಒಂದಿಷ್ಟು ಜನ ಇರ್ತಾರೆ, ದುಡ್ಡಿಗೋಸ್ಕರ ಏನು ಬೇಕಾದ್ರೂ ಪ್ರಚಾರ ಮಾಡ್ತಾರೆ. ಇವತ್ತಿನ ಯುಗದಲ್ಲಿ ಡಿಜಿಟಲ್ನಲ್ಲಿ ಆ ಥರ ರಾಂಗ್ ಪ್ರೊಪಗಂಡ ಮಾಡೋದಕ್ಕೇ ಅಂಥೇಳಿ ಏಜೆನ್ಸಿಗಳಿದ್ದಾವೆ, ಸೋಷಿಯಲ್ ಮೀಡಿಯಾ ಏಜೆನ್ಸಿಗಳಿದ್ದಾವೆ. ರಾಂಗ್ ಪ್ರೊಪಗಂಡ ಇವತ್ತಿನ ಸೋಷಿಯಲ್ ಮೀಡಿಯಾ ಡಿಜಿಟಲ್ ಯುಗದಲ್ಲಿ ಒಬ್ಬ ಕಳ್ಳ ಡಕಾಯಿತನನ್ನು ಕೂಡ ಸಾಧು ಸಂತನನ್ನಾಗಿ ಮಾಡ್ಬೋದು.
ಖಂಡಿತ ತುಂಬ ನೋಡಿದ್ದೀವಿ.
ಡಕಾಯಿತ್ ಸುಮಾರು ಜನ ಇದ್ದಾರೆ. ಒಬ್ಬ ರೇಪಿಸ್ಟನ್ನು ಕೂಡ ಸಾಧು ಸಂತ ಅಂತ ಪ್ರೊಜೆಕ್ಟ್ ಮಾಡ್ಬೋದು. ಒಬ್ಬ ನಿಜವಾದ ಪ್ರಾಮಾಣಿಕ ವ್ಯಕ್ತಿಯನ್ನ ರೌಡಿ ಅಂತಲೂ ಪ್ರೊಜೆಕ್ಟ್ ಮಾಡೋದು. ಈ ಮಹೇಶ್ ಶೆಟ್ಟರ್ನ ಹಾಗೆ ಮಾಡ್ತಾ ಇದ್ದಾರೆ ನೋಡಿ. ಮಹೇಶ್ ಶೆಟ್ಟರ್ ನೀವು ತಿರುಗಾಡಿ, ಒಬ್ಬ ರೈತ ಅವರು, ಒಬ್ಬ ಏನಂತಾರೆ ಪ್ರೋಗ್ರೆಸಿವ್ ರೈತ ಅವರು, ಎಲ್ಲೂ ಕೂಡ ವಿಷ ಬೆರೆಸಲ್ಲ ಮಣ್ಣಿಗೆ. ಸಾವಯವ ಕೃಷಿಕ ಅವರು, ಅವರೇ ಸ್ವತಃ ಕಸ ಕೀಳ್ತಾರೆ. ಈ ತೋಟದಲ್ಲಿ ಏನಾದರೂ ಒಂದು ಚೂರು ಏನಾದರೂ ಕಸ ಮುಳ್ಳು ಬೆದ್ದರೆ ಅವರೇ ತೆಗಿತಾರೆ. ಬೆಳಗ್ಗೆಯಿಂದ ಸಾಯಂಕಾಲ ದುಡಿತಾರೆ, ನಡುವೆ ಹೋರಾಟಕ್ಕೆ ಹೋಗಿ ಬರ್ತಾರೆ. ಅವ್ರಿಗೆ ಒಂದೇ ಒಂದು ಉದಾಹರಣೆ ತೋರಿಸಿ, ರೌಡಿಸಮ್ ಮಾಡಿದಂತಹ ಒಂದು ಉದಾಹರಣೆ ತೋರಿಸಿ, ದುಡ್ಡಿಗೋಸ್ಕರ ಯಾರಿಗಾದ್ರೂ ಹೊಡೆದಿದ್ದಾರ, ಬೈದಿದ್ದಾರ, ಆಸ್ತಿಗೋಸ್ಕರ ಯಾರಿಗಾದ್ರೂ ಮೇಲೆ ದಬ್ಬಾಳಿಕೆ, ಒಂದೇ ಒಂದಿಲ್ಲ. ಎಲ್ಲ ಕೇಸ್ಗಳು ಇರೋದು ಹಿಂದೂ ಧರ್ಮದ ರಕ್ಷಣೆಗಾಗಿ ಏನು ಹೋರಾಟ ಮಾಡಿದರು ಅದರ ಸಲುವಾಗಿ ರೌಡಿ ಶೀಟರ್ ಬೇಕಂತಲೇ ಹಾಕಿದ್ರು. ಇವರೇ ನಕಲಿ ಬಿರುದನ್ನು ತಗೊಂಡಿದ್ದಾರಲ್ಲ, ಪೇಡ್ ಬಿರುದುಗಳನ್ನು, ನಡೆದಾಡುವ ಮಂಜುನಾಥ, ಮಾತನಾಡುವ ಮಂಜುನಾಥ ಅಂತ ನಕಲಿ ಬಿರುದುಗಳನ್ನು ತಗೊಂಡಿದ್ದಾರಲ್ಲ, ಅವರೇ ಮಾಡ್ಕೊಂಡ ಅವರು ಇವ್ರ ಮೇಲೆ ಕೇಸ್ ಹಾಕ್ಸಿದ್ದು, ಹಾಕಿಸಿ ಇವ್ರಿಗೆ ರೌಡಿ ಪಟ್ಟ ಕಟ್ಟಿದ್ದು. ಅಂದರೆ ಇವತ್ತಿನ ಡಿಜಿಟಲ್ ಯುಗದಲ್ಲಿ ನೀವು ಯಾರನ್ನ ಏನು ಬೇಕಾದರೂ ಮಾಡ್ಬೋದು. ಆ ರೀತಿ ಮಾಡ್ತಾ ಬಂದರು. ತಮ್ಮ ಯಾಕಂದರೆ ತಮ್ಮ ಹುಳುಕು ಮುಚ್ಚಬೇಕಲ್ಲ, ಆ ರೀತಿ ಮಾಡ್ತಾ ಬಂದಿದ್ದಾರೆ.
ಅವರು ತಪ್ಪು ಮಾಡಲಿಲ್ಲ ಸರಿ, ಅವರು ಯಾಕೆ ಇದನ್ನು ಎತ್ತಿ ಮಾತಾಡುವಂಥ ಪ್ರಯತ್ನಗಳು ಮಾಡಲಿಲ್ಲ?
ಸರ್, ನಾನು ಕೂಡ ಇದೇ ಪ್ರಶ್ನೆಯನ್ನು ಕೇಳಿದೆ ಪ್ರಾರಂಭದಲ್ಲಿ. ನಾನು ಹೋರಾಟದಲ್ಲಿ ಬಂದಂತಹ ಒಂದು ತಿಂಗಳಲ್ಲಿ ನನಗೆ ಹೇಳಿದರು, ಇಲ್ಲ ಇದು ಯಾಕೆ ನೀವು ಅಷ್ಟು ತೀವ್ರವಾಗಿ ಹೋರಾಟಕ್ಕೆ ಇಳಿದಿದ್ದೀರಿ, ನೀವು ಮಾತಾಡಬಾರ್ದು ಅವ್ರ ವಿರುದ್ಧ ಅಂತೆಲ್ಲ ನನಗೆ ಪ್ರಶ್ನೆಗಳು ಬಂದವು. ನಾನಂತಂದೆ, ಒಂದು ವೇಳೆ ಅವರೇನಾದರೂ ಮಾಡಿಲ್ಲ ಅಂತ ಹೇಳಿದರೆ ಈ ಪ್ರಯತ್ನ ಯಾಕೆ ಮಾಡ್ತಾಯಿದ್ದೀರಿ? ಅವರು ಬಹಳ ದೊಡ್ಡವರೆಲ್ಲರಿಗಿಂತನೂ ಕೂಡ ದೊಡ್ಡ ಹೆಸರಿದೆ, ಇಡೀ ರಾಜ್ಯದಲ್ಲಿ ದೇಶಾದ್ಯಂತ ದೊಡ್ಡ ಹೆಸರಿದೆ.
ಹೌದು, ಖಂಡಿತ
ಅವ್ರಿಗೆ ಈ ಪ್ರಕರಣವನ್ನು ನೈಜ ಅಪರಾಧಿನ ಹಿಡಿಯೋದೇನು ಒಂದು ದೊಡ್ಡ ವಿಷಯನೇ ಅಲ್ಲ. ಆಗ್ರಹ ಮಾಡೋದು, ಇವ್ರ ಮಾತು ಎಲ್ಲರೂ ಕೇಳ್ತಾರೆ. ದೇಶದಲ್ಲಿರುವಂಥ ರಾಜಕಾರಣಿಗಳಂತ ಹಿಡಿದು ಬೆಳತಂಗಡಿಯಲ್ಲಿರುವಂಥ ರಾಜಕಾರಣಿಗಳು, ಅಧಿಕಾರಿಗಳವರೆಗೆ ಪ್ರತಿಯೊಬ್ಬರು ಇವ್ರ ಮಾತು ಕೇಳ್ತಾರೆ. ಇವ್ರ ಮಾತಿಗೆ ಒಂದು ಬೆಲೆ ಅಂತ ಇತ್ತು ಆವಾಗ, ಈಗಿಲ್ಲ, ಈಗ ಜೀರೋ ಆಗಿದೆ ಅಲ್ಲ. ಆವಾಗ ಒಂದು ಮಾತು ಹೇಳಿಬಿಟ್ಟಿದ್ರೆ ಆಗ್ತಿತ್ತಲ್ಲ. ನಾನೇನು ಹೇಳಿದ್ದೆ ಗೊತ್ತಾ, ಅವರು ಪದೇ ಪದೇ ನಾನು ಹೇಳೋದಕ್ಕೆ, ನೋಡಿ ಅವರೇ ಅದರ ಜವಾಬ್ದಾರಿ ತಗೊಳ್ಳಿ,
ಖಂಡಿತ.
ಏನು ದೊಡ್ಡವರಿದ್ದಾರಲ್ಲ ಅವರೇ ಜವಾಬ್ದಾರಿ ತಗೊಳ್ಳಿ, ಅವರು ಒಂದು ಲೆಟರ್ ಹೆಡ್ನಲ್ಲಿ ಬರೀಲಿ, ಮರು ತನಿಖೆ ಆಗಬೇಕು ಅಂಥೇಳಿ ನಾವೆಲ್ಲ ಬಂದು ಸೈನ್ ಮಾಡ್ತೇವೆ. ಮುಂದಾಳತ್ವ ಅವ್ರು ತಗೊಳ್ಳಿ, ನಾವಿರ್ತೇವೆ, ಅವ್ರಿಗೇನು ಭಯ ಇಲ್ಲ. ಇವ್ರು ನಮಗೇನು ಹೇಳ್ತಾ ಇದ್ರು, ಅವ್ರ ಹೆಸರು ಯಾಕೆ ತಗೋತೀರಿ, ಅವ್ರ ಹೆಸರು ಯಾಕೆ ತಗೋತೀರಿ ಅಂತ ಹೇಳಿದ್ರೆ, ಆಯ್ತಪ್ಪ ನೀವೇ ಮುಂದಾಳತ್ವ ತಗೊಳ್ಳಿ, ನೀವು ಧರ್ಮಾಧಿಕಾರಿ ಅಲ್ವಾ, ನಿಮಗೆ ಫ್ಯಾಮಿಲಿ ಅಂತ ಇರೋದಿಲ್ಲ, ನಿಮ್ಮ ಫ್ಯಾಮಿಲಿ ಇಷ್ಟೇ ಕೇಳೋದಂತಲ್ಲ ಧರ್ಮಾಧಿಕಾರಿ ಅಂದರೆ ಇಡೀ ಸಮಸ್ತ ಭಕ್ತಾದಿಗಳ ಕಷ್ಟ ಸುಖಕ್ಕೂ ಕೂಡ ನೀವು ನ್ಯಾಯವನ್ನು ಒದಗಿಸ್ಬೇಕು. ಯಾರ್ಯಾರಿಗೆ ಅನ್ಯಾಯ ಆಗಿದ್ರು ಕೂಡ ಅವು ಪ್ರತಿಯೊಬ್ಬರಿಗೂ ಕೂಡ ನೀವು ಸಮಾನ ದೃಷ್ಟಿಯಿಂದ ನಿಮ್ಮ ಮಕ್ಕಳಂತ ನೋಡಬೇಕು.
ಖಂಡಿತ.
ಹೌದು ತಾನೇ?
ಹೌದು ಹೌದು,
ಅದೇ ನಿಯಮ ತಾನೇ? ಹಾಗಿದ್ರೆ ನೀವೇನು ಮಾಡಿ, ನೀವು ಜವಾಬ್ದಾರಿ ತಗೊಳ್ಳಿ ಅಪ್ಪ, ನಾವು ನಿಮ್ಮ ಜೊತೆಗೆ ಬರ್ತೀವಿ ಅಂತ ನಾನು ಹೇಳಿದ್ದು, ನಾನೇ ಹೇಳಿದ್ದು. ಅವ್ರ ಪರವಾಗಿ ನನ್ನ ಹತ್ರ ಯಾರು ಬಂದಿದ್ರಲ್ಲ ಅವರು ನಮ್ಮ ಸ್ನೇಹಿತರೆ, ನಾನು ಹಿಂದಿನ ನಮ್ಗೆ ಒಳ್ಳೆಯ ಒಡನಾಟ ಇದ್ದವರು. ಅವರು ಹೇಳಿದಾಗ ನಾನು ಹೇಳಿದೆ, ನೋಡಿ ಅವರು ಒಂದು ಜವಾಬ್ದಾರಿ ತಗೊಳ್ಳಿ, ನಾವು ನಿಮ್ಮಿಂದ ಬರ್ತೀವಿ, ಅವಾಗ ಬೈಯೋ ಅವಶ್ಯಕತೆನೇ ಇರಲ್ಲ.
ಖಂಡಿತ.
ಈ ಕೆಲಸ ಯಾಕೆ ಮಾಡ್ತಾ ಇಲ್ಲ?
ಹೋರಾಟಗಾರರ ಜೊತೆ ಮುಂದೆ ನಿಂತು ಮಾತಾಡುವಂಥ ಹಕ್ಕು ಅವರ ಹತ್ರ, ಅದು ಈ ದಕ್ಷಿಣ ಕನ್ನಡದಲ್ಲಿ ಅವರಿಗೆ ಫುಲ್ ಪವರ್ ಬೇಜಾರಾಗ್ತದೆ ನಮಗೆ ಕೂಡ.
ದಕ್ಷಿಣ ಕನ್ನಡ ಅಲ್ಲ, ಕಡಿಮೆ ಇದೆ ದಕ್ಷಿಣ ಕನ್ನಡದಲ್ಲಿ. ನಮ್ಮ ಉತ್ತರ ಕರ್ನಾಟಕ ಮತ್ತು ಈ ಹಳೆ ಮೈಸೂರು ಭಾಗದಲ್ಲಿ ಬಹಳಷ್ಟು ಬೆಲೆ ಇದೆ ಅವರಿಗೆ.
ಓಹೋ ಹೋ,
ಇಲ್ಲಿ ಅವ್ರಿಗೆ ಗೊತ್ತಿದೆ, ಅವ್ರದ್ದು ಒಳ ಮರ್ಮ ಗೊತ್ತಿದೆ, ಆದರೆ ನಮ್ಮ ಕಡೆ ಅವ್ರಿಗೆ ಗೊತ್ತಿಲ್ಲ. ಅವ್ರ ಬಗ್ಗೆ ಬಹಳ ಗೌರವ ಇದೆ ಸರ್, ಭಾಳ ಗೌರವ ಇದೆ ಅವ್ರ ಬಗ್ಗೆ. ಅವಾಗ ಮುಂಚೆ, ಈಗೆಲ್ಲ ಈ ಇದರಲ್ಲಿ ಅವರು ನಡವಳಿಕೆಯಿಂದ ಪೂರ್ತಿಯಾಗಿ ಅದು ಏನೂ ಇಲ್ಲ ಈಗ. ಆದರೆ ಆ ಟೈಮ್ನಲ್ಲಿ ಭಾಳ ಅವ್ರ ಬಗ್ಗೆ ಒಂದು ಇದನ್ನಿತ್ತು. ಅವರು ಮುಂಚೂಣಿಯಲ್ಲಿ ಅವರು ಒಂದು ವೇಳೆ ಮಾಡಿಲ್ಲ ಅಂತ ಹೇಳಿದರೆ ಸೌಜನ್ಯಾಳ ಪೋಸ್ಟರ್ನ ಯಾಕೆ ಹರಿದು ಹಾಕಬೇಕು? ಯಾಕೆ ಹರಿದು ಹಾಕಬೇಕು? ಸೌಜನ್ಯಾಳ ಪೋಸ್ಟರ್ ಹಾಕಬೇಡಿ ಅಂತ ಯಾಕೆ ಹೇಳ್ತಾರೆ ಸರ್ ಇವರು? ಮೊನ್ನೆವರೆಗೂ ಕೂಡ ಎಲ್ಲಿ ಎಲ್ಲಿ ಗುತ್ತಿಗಾರು ಅಲ್ಲಿ ಐವರ್ನಾಡಿನಲ್ಲಿ ಪೋಸ್ಟರ್ ಹಾಕಿದರೆ ಆ ಪೋಸ್ಟರ್ ಹಾಕಬಾರ್ದು, ರೇಪ್ ವಿಕ್ಟಿಮ್ ಪೋಸ್ಟರ್ ಹಾಕಬಾರ್ದು ಕಾನೂನು ವಿರುದ್ಧ ಅಂತ ಇವ್ರು ಯಾಕೆ ಮಾಡಬೇಕು? ಅದನ್ನು ಸೌಜನ್ಯಳ ತಾಯಿ ಹೇಳ್ಬೇಕದನ್ನ. ಬಟ್ ಸೌಜನ್ಯದ ತಾಯಿ ಸ್ವತಃ ಹೇಳ್ತಾ ಇದ್ದಾಳೆ, ನನ್ನ ಮಗಳ ನ್ಯಾಯ ಬೇಕು, ಅದ್ರ ಸಲುವಾಗಿ ನನ್ನ ಮಗಳದ್ದು ಫೋಟೋ ಹಾಕಿದ್ರು ತೊಂದರೆ ಇಲ್ಲ ಅಂತ ಸೌಜನ್ಯಳ ತಾಯಿ ಹೇಳ್ತಾ ಇದ್ದಾಳೆ. ಇವರು ಬೇಕಂತೆ ಆ ಫೋಟೋ ಹಾಕ್ಬಾರ್ದು ಸೌಜನ್ಯಳದ್ದು. ಆವಾಗ ವೇಣೂರಿನಲ್ಲಿ ಜನ ಬಡ್ದಿದ್ದಾರೆ ಇವರಿಗೆ. ಅವಾಗ ಪೇಪರ್ ಕಟಿಂಗ್ಸ್ ಇದೆ, ತೋರಿಸ್ತೇನೆ.
ಹ್ಞೂ, ಓಕೆ ಸರ್, ಓಕೆ. ಹ್ಞೂ,
ಅವಾಗ ಸೌಜನ್ಯಳ ಪೋಸ್ಟರ್ನ ಹರಿದಿದ್ದಕ್ಕೆ ಅವನು ಯಾರು ರಾಜೇಂದ್ರ ರೈ ಅನ್ನೋನು ಇದರಲ್ಲಿ ವೇಣೂರಲ್ಲಿ ಪೋಸ್ಟರ್ಗಳನ್ನು ಹರಿದು ಹಾಕಿದ್ದಾರೆ. ಜನ ಹೋಗಿ ಬೈದಿದ್ದಾರೆ, ಅವ್ರು ಹೊಡೆದಿದ್ದಾರೆ, ಯಾಕೆ ನೀವು ಸೌಜನ್ಯ ಪೋಸ್ಟರ್ನ ಹರಿದ್ರಿ ಅಂತ ಹೇಳಿ. ಇವರು ಮಾಡಿಲ್ಲ ಅಂದ್ರೆ ಈ ಕೆಲಸ ಯಾಕೆ ಮಾಡ್ತಾರೆ?
ಖಂಡಿತ ಮಾಡೋಕ್ಕೆ ಸಾಧ್ಯ.
ಇವರು ಈ ಮಾಡಿಲ್ಲ, ಇವರು ಮನೆ ಮಕ್ಕಳು ಇಲ್ಲ ಅಂತ ಹೇಳಿದರೆ CC camera ಯಾಕೆ ಕೊಡಲಿಲ್ಲ ಸರ್?
ಖಂಡಿತ
ನಮಗೆ 100 it is a proven fact. ಸ್ವತಃ SP ಹೇಳಿದ್ದಾರೆ CC camera ಇತ್ತು ಅಂತ. ತೋರಿಸಿಲ್ವಾ ನಾನು ಅದನ್ನ?
ತೋರಿಸಿದ್ರಿ ತೋರಿಸಿದ್ರಿ
SP ಹೇಳಿದ್ದೇನೆ ತೋರಿಸಿದ್ದೀನಿ ನಾನು.
ತೋರಿಸಿದಿರಿ.
ಹಾಂ, SPಗೆ ಗೊತ್ತಿಲ್ಲದೆ ಇರೋದು ಇರ್ತದ?
ಇಲ್ಲ, ಹೌದು.
CC camera ಇದ್ದರೆ ಯಾಕಪ್ಪ ನೀವು ಅದನ್ನು ರಿವೀಲ್ ಮಾಡಲಿಲ್ಲ? ಯಾಕೆ ಯಾವುದು ಪ್ರಕೃತಿ ಚಿಕಿತ್ಸಾಲಯ ಎದುರುಗಡೆನೂ ಇತ್ತು, ಆ ಬಸ್ ಸ್ಟ್ಯಾಂಡ್ನಲ್ಲಿ 360 ಡಿಗ್ರಿ ತಿರುಗೋದು ಇತ್ತು, ಅದ್ರ ಫೋಟೋ ಸಮೇತ ನಾವು ತೋರಿಸಿದ್ದೀವಿ. ಯಾಕೆ ಕೊಡಲಿಲ್ಲ ಇನ್ವೆಸ್ಟಿಗೇಷನ್ಗೆ?
ಅಂದರೆ ನೀವು ಹೇಳುವಂಥ ಮಾತುಗಳನ್ನು ಅವರು ಸುಳ್ಳು ಅಂತ ಪ್ರೂಫ್ ಮಾಡೋಕೆ ಹೋಯ್ತಾ ಅಂತ ಪೊಲೀಸ್ ಇಲಾಖೆ ಕೂಡ.
ಹೌದು ನೋಡಿ, ಒಂದು ನಾನು ಬೀಜ ಮಂತ್ರ ಹೇಳ್ತಾ ಇದ್ದೀನಿ ಇದ್ರದ್ದು. ಎಲ್ಲರೂ ಕೇಳ್ತಾರೆ ಇನ್ವೆಸ್ಟಿಗೇಷನ್ ಮಾಡಲಿಲ್ಲ, ಸರಿಯಾಗಿ ಮಾಡಲಿಲ್ಲ, ಇನ್ವೆಸ್ಟಿಗೇಷನ್ ತನಿಖೆ ಮಾಡಲಿಲ್ಲ. ತನಿಖೆ ಯಾವಾಗ ಮಾಡ್ತಾರೆ ಹೇಳಿ? ಯಾರು ಗೊತ್ತಿಲ್ಲ, ಡೌಟ್ ಇದ್ದಾಗ ತನಿಖೆ ಮಾಡ್ತಾರೆ, ಗೊತ್ತಾಯ್ತಾ? ಗೊತ್ತಿದ್ದ ಮೇಲೆ ತನಿಖೆ ಮಾಡೋ ಪ್ರಶ್ನೆನೇ ಬರೋದಿಲ್ಲ. ಯಾರು ಅಪರಾಧಿ ಗೊತ್ತಿಲ್ಲ ಅಂದಮೇಲೆ ತನಿಖೆ ಮಾಡಿ ಹುಡುಕ್ತಾರೆ. ಅಪರಾಧಿ ಸಿಗೋದಿಲ್ಲ ಅಥವಾ ಡೌಟ್ಫುಲ್ ಇದೆ ಅಂದಾಗ ತನಿಖೆ ಮಾಡ್ತಾರೆ. ಇಲ್ಲಿ ಯಾರಿಗೂ ಡೌಟೇ ಇಲ್ಲ. ಪೊಲೀಸ್ ಅಧಿಕಾರಿಗಳಿಗೆ ಇವರೇ ಮಾಡಿದ್ದು ಅಂತ ಗೊತ್ತಿದೆ, ಇದೇ ಫ್ಯಾಮಿಲಿ ಅವರೇ ಮಾಡಿದ್ದು ಅಂತ ಗೊತ್ತಿದೆ, 100% ಗೊತ್ತಿದೆ ಎಲ್ಲರಿಗೂ.
ಪೊಲೀಸ್ ಇಲಾಖೆ ಈಗ ಎಲ್ಲ ಕಡೆ ಪೊಲೀಸ್ ಇಲಾಖೆ ಅಂದರೆ ಒಂದು ಅಪರಾಧಿಗಳನ್ನು ಬೆನ್ನಟ್ಟಬೇಕು, ಅದು ಮತ್ತೆ ಅದನ್ನೊಂದು ಸರಿಯಾದ ದಾರಿಯಲ್ಲಿ ತನಿಖೆ ಮಾಡಿ ನ್ಯಾಯವನ್ನು ಒದಗಿಸುವಂತ ಇರೋದು.
ಬೆಳ್ತಂಗಡಿಗೆ ಅದು ಅಪ್ಲೈ ಆಗೋದಿಲ್ಲ.
ಅದು ಯಾಕೆ ಈಗ ಸಂವಿಧಾನಬದ್ಧವಾಗಿ ಇಲ್ವೋ ಹಾಗಾದ್ರೆ?
ಬೆಳ್ತಂಗಡಿಯಲ್ಲಿರುವಂತಹ ರೆವೆನ್ಯೂ ಡಿಪಾರ್ಟ್ಮೆಂಟ್ ಇರ್ಬೋದು, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇರ್ಬೋದು, ಅವ್ರದ್ದು ಗಣಿಗಾರಿಕೆಗೆ ಅನುಮತಿ ಕೊಟ್ಬಿಡ್ತಾರೆ. ಕಾಡಿನಲ್ಲಿರೋದು ಅಂಡಿಂಜೆ ಹತ್ರ ಗ್ರಾನೈಟ್ ಕ್ವಾರಿ ಇದೆ, ಅನುಮತಿ ಕೊಟ್ಬಿಡ್ತಾರೆ. ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ನವ್ರು ಅನುಮತಿ ಕೊಟ್ಬಿಡ್ತಾರೆ. ಫಾರೆಸ್ಟ್ನಲ್ಲಿರೋದು ಕೊಟ್ಟಾರ ಯಾರಿಗಾದ್ರು? ನಮಗೆ ನಿಮಗೆ ಕೊಡ್ತಾರಾ? ಆಯಿತು, ನಾನು ಅರ್ಜಿ ಹಾಕ್ತೇನೆ ಫಾರೆಸ್ಟ್ನಲ್ಲಿ ಕಲ್ಲಿದೆ ನನಗೆ ಕೊಡಿ ಅಂತ ಕೊಡ್ತಾರಾ?
ಖಂಡಿತ ಇಲ್ಲ,
ಕೊಡಲ್ಲ.
ಕೊಡಲ್ಲ.
ರೂಲ್ಸ್ ಇಲ್ಲ, ಹಂಗೆ ಮಾಡೋಕ್ಕಾಗಲ್ಲ. ಇವರಿಗೆ ಅನುಮತಿ ಕೊಡ್ತಾರೆ, ಕನ್ವರ್ಷನ್ ಮಾಡಿಕೊಡ್ತಾರೆ. ಇಲ್ಲಿ ಪೊಲೀಸ್ ಇಲಾಖೆಯ ರೂಲ್ಸ್ಗಳು, ಸರ್ಕಾರಿಯ ನಿಯಮಗಳು ಬೆಳ್ತಂಗಡಿ ವ್ಯಾಪ್ತಿಯಲ್ಲಿ ಇವರಿಗೆ, ಇವ್ರ ಕುಟುಂಬಕ್ಕೆ ಅನ್ವಯ ಆಗೋದಿಲ್ಲ.
ಯಾಕೆ ಅದು ಆ ಥರ ಇಲ್ಲಿ ಅದು ಅಂದರೆ ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರ ಆಗಲಿ ಇದರ ಬಗ್ಗೆ ಒಂದು ಸ್ವಲ್ಪ ಕೂಡ ಅವರು ನೋಡೋಕೆ ಇಷ್ಟಪಡೋದಿಲ್ಲ ಅಂತ
ಸರ್, ಇದರಲ್ಲಿ ಒಂದು ನಾನು ಹೇಳ್ತಾ ಇದ್ದೇನೆ ಕೇಳಿ. ನಾವು ನೇರವಾಗಿ ಪೊಲೀಸ್ ಅಧಿಕಾರಿಗಳನ್ನು ನಾವು ಟೀಕೆ ಮಾಡಿದ್ದೀವಿ, ವಿಮರ್ಶೆ ಮಾಡಿದ್ದೀವಿ. ಆದರೆ ಒಂದು ವಿಷಯನ ಇವತ್ತು ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ ನೋಡಿ. ಈ ದೇಶದ ರಾಷ್ಟ್ರಪತಿಗಳೇನಾದರೂ ಇಲ್ಲಿ ಬಂದರೆ, ಧರ್ಮಸ್ಥಳಕ್ಕೆ ಬಂದರೆ ಅವ್ರ ಕಾಲು ಬಿದ್ದು ಬರ್ತಾರೆ. ಪ್ರಧಾನಮಂತ್ರಿಗಳು ಬಂದರೆ ಅವ್ರ ಮನೆಗೆ ಹೋಗಿ ನಮಸ್ಕಾರ ಮಾಡಿ ಬರ್ತಾರೆ. ಈಗಿಂದಿಷ್ಟೇ ಅಲ್ಲ, ಈ ಸುಮಾರು 50-60 ವರ್ಷದಿಂದ ಸ್ವಾತಂತ್ರ್ಯ ಸಿಕ್ಕ ನಂತರ ನಡೆದುಕೊಂಡು ಬಂದಂಥ ಪದ್ಧತಿಗಳನ್ನು ಹೇಳ್ತಾ ಇದ್ದೇನೆ. ಸುಪ್ರೀಂ ಕೋರ್ಟದ ಜಡ್ಜಸ್ಗಳು, ಎಷ್ಟೋ ಜಡ್ಜ್ಗಳು ಬಂದರೆ ಇವ್ರ ಕಾಲು ಮುಟ್ಟಿ ನಮಸ್ಕಾರ ಮಾಡಿ ಬರ್ತಾರೆ. ಹೈಕೋರ್ಟ್ ಜಡ್ಜ್ಗಳು ಬಂದರೆ ಇವ್ರ ಕಾಲು ಮುಟ್ಟಿ ನಮಸ್ಕಾರ ಮಾಡ್ತಾರೆ. ರಾಜ್ಯ ರಾಜಕಾರಣದ ಪ್ರಭಾವಿ ಮಂತ್ರಿಗಳು ಬಂದರೆ ಇವ್ರು ಇಲ್ಲಿ ಬಂದು ಇವರಿಗೆ ಕಾಲು ಮುಟ್ಟಿ ನಮಸ್ಕಾರ ಮಾಡಿ ಬರ್ತಾರೆ. ಪರಿಸ್ಥಿತಿ ಹಿಂಗಿರಬೇಕಾದ್ರೆ ಈ ರಾಜ್ಯದ ಹೋಮ್ ಮಿನಿಸ್ಟರೇ ಬಂದು ಅವರಿಗೆ ಕಾಲು ಮುಟ್ಟಿ ನಮಸ್ಕಾರ ಮಾಡಿದಾಗ ಇಲ್ಲಿಯ ಪೊಲೀಸ್ ಅಧಿಕಾರಿಗಳಿಗೆ ಹೆಂಗೆ ಧೈರ್ಯ ಬರ್ತದೆ ಇವರು ಅಗೇನ್ಸ್ಟ್ ಸಾಕ್ಷಿ ಕೊಡೋಕ್ಕೆ? ಸಾಕ್ಷಿ ಕಲೆಕ್ಟ್ ಮಾಡೋದು ಯಾರು?
ಪೊಲೀಸ್ ಇಲಾಖೆ.
ಪೊಲೀಸ್ ಇಲಾಖೆ ತಾನೇ.
ಖಂಡಿತ.
ಈ ರಾಜ್ಯದ ದೇಶದ ಇಡೀ ಒಂದು ವ್ಯವಸ್ಥೆಯಲ್ಲಿರುವಂತಹ ಮುಖ್ಯಸ್ಥರೇ ಬಂದು, ಅವರು ಬರೋದು ಇವ್ರ ಕಾಲು ಬೀಳೋಕಂತ ಬರೋದಿಲ್ಲ. ಧರ್ಮಸ್ಥಳ ಮಂಜುನಾಥ ನ್ಯಾಯ ದೇವತೆ ಅಣ್ಣಪ್ಪನಿಗೆ ನೋಡಕ್ಕಂತ ಬರಿರ್ತಾರೆ, ದರ್ಶನಕ್ಕಂತ ಬಂದಿರ್ತಾರೆ. ಇವರು ಅವ್ರನ್ನ ಕರ್ಸ್ಕೊಳ್ಳೋ ವ್ಯವಸ್ಥೆ ಮಾಡ್ತಾರೆ ಅಲ್ಲಿಂದ ಅಲ್ಲಿ. ಅಲ್ಲಿ ಫೋಟೋಗಳನ್ನು ತೆಗೆದು ಪ್ರಚಾರ ತಗೋತಾರೆ. ಹಿಂಗಿರ್ಬೇಕಾದ್ರೆ ಅಲ್ಲಿಯ ಒಬ್ಬ PSI ಅಥವಾ ರೆವೆನ್ಯೂ ಆಫೀಸರು, AC, DC ಏನೋ ಒಂದು ಧೈರ್ಯ ಬರ್ತದೆ. ಒಳ್ಳೊಳ್ಳೆ ಬಂದರೆ ಸ್ಟ್ರಿಕ್ಟ್ ಆದಂಥ ಅಧಿಕಾರಿಗಳು ಕೂಡ ಬಂದಿದ್ದರು. ಆದರೆ ಭಾಳಷ್ಟು ಅವ್ರ ಮೇಲೇನೂ ಕೂಡ ಅವ್ರನ್ನ ಬೇಗ ಇಲ್ಲಿಂದ ಎತ್ತಂಗಡಿ ಮಾಡುವ ಒಳ್ಳೆ DCಗಳು ಬಂದಿದ್ದಾರೆ ಇಲ್ಲಿ, ಒಳ್ಳೆ SPಗಳು ಬಂದಿದ್ದಾರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ. ಆದರೆ ಅವ್ರನ್ನ ಬೇಗ ಎತ್ತಂಗಡಿ ಮಾಡ್ತಾರೆ ಅಥವಾ ಅವ್ರ ಮೇಲೆ ಇನ್ನೇನಾದರೂ ಪ್ರೆಷರ್ ತರ್ತಾರೆ.